ವಿಪಕ್ಷಗಳ ವಿರುದ್ಧ ಸಮರ ಸಾರೋದಕ್ಕೆ ಅಂತ ಪಂಚ ಸಚಿವರು ಕೂಡ ಸಿದ್ಧರಾಗಿ ಪ್ರೆಸ್ ಮೀಟ್ ಕೂಡ ನಡೆಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಮಾಡಿದಂತ ಹಗರಣಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಇಡಿಯಿಂದ ರಾಜ್ಯ ಸರ್ಕಾರ ಬೀಳ್ಸೋದಕ್ಕೆ ಒಳಸಂಚು ನಡೀತಾ ಇದೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಎಂ ಸಿಲುಕಿಸೋದಕ್ಕೆ ಯತ್ನಿಸ್ತಿದ್ದಾರೆ. ಕೇಜ್ರಿವಾಲ್, ಹೇಮಂತ್ ಸೊರೇನ್ ರೀತಿ ಸಿಎಂ ಸಿದ್ದರಾಮಯ್ಯರನ್ನು ಕೂಡ ಬಂಧಿಸಬೇಕು ಅಂತ ತಯಾರಿ ಮಾಡ್ತಾ ಇದ್ದಾರೆ. ಇಡಿ ಮೇಲೆ ಪಂಚ ಸಚಿವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಇಡಿ ಕೆಲಸ ಮಾಡ್ತಾ ಇದೆ. ಬಂಧಿತರಾಗಿರುವಂತಹ ನಾಗೇಂದ್ರರಿಗೆ ಸಿಎಂ ಹೆಸರು ಹೇಳಿ, ಇದಕ್ಕೆಲ್ಲ ಸಿಎಂ ಕಾರಣ ಅಂತ ಹೇಳಿ ಅಂತ ಒತ್ತಡ ತರ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಕರೆ ಮಾಡಿ ಸಿಎಂ ಹೆಸರು ಹೇಳಿ ಅಂತ ಬೆದರಿಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ಅಂತ ಪಂಚ ಸಚಿವರು ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ನೂರ ಹದಿನೈದು ಅದು ವಿರೋಧ ಪಕ್ಷದವರು. ಇಲ್ಲಿವರೆಗೂ ಮೂರ್ ಸಾವಿರ ರೇಡ್ಗಳು I T E D ಅವ್ರು ಮಾಡಿದ್ದಾರೆ ಪೊಲಿಟಿಕಲ್ ಲೀಡರ್ಸ್ ಮೇಲೆ. ಎಷ್ಟು? Three thousand. ಅದರಲ್ಲಿ ಪ್ರಾಸಿಕ್ಯೂಷನ್ಗೆ it is less than twenty five percent which has led to prosecution. ಮಿಕ್ಕಿದೆಲ್ಲ washing machine ಹೋಗ್ಬಿಟ್ಟಿದೆ ಅಥವಾ ಹೆದರ್ಸ್ತಾ ಇದ್ದಾರೆ. ನಾವು ಸೊರೇನ್, ಹೇಮಂತ್ ಸೊರೇನ್ ಅವ್ರ ಇಶ್ಯೂ, ಜಾರ್ಖಂಡ್ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಅವ್ರು ಹೇಳ್ತಾ ಹೇಳ್ತಿದ್ರು, ಒಬ್ಬ ಮುಖ್ಯಮಂತ್ರಿಗೆ ನೀವು ಯಾವ without any evidence, without any case ಹೇಗೆ ನೀವು ಇಟ್ಕೊಂಡ್ರಿ ಅವರಿಗೆ ಅಂತ ಕೇಳಿದ್ರು, ಚೀಮಾರಿ ಹಾಕಿದ್ರು. ಮತ್ತೆ ಕರ್ನಾಟಕಕ್ಕೆ ಬರೋದಿದ್ರೆ ಈ ಈ ವಾಲ್ಮೀಕಿ ನಿಗಮ ಪ್ರಕರಣದಲ್ಲಿ ಇಷ್ಟು ಆಸಕ್ತಿ ಈ ಇ ಡಿ ಅವರಿಗೆ, I T ಅವರಿಗೆ ಬಂದಿದೆ ಅಲ್ಲ, ಇದೇ ಆಸಕ್ತಿ ಯಾಕೆ ಹಿಂದಿನ ಸರ್ಕಾರದಲ್ಲಿ ಬಂದಿಲ್ಲ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಪ್ಪತ್ತ ಎಪ್ಪತ್ತೇಳು ಕೋಟಿ ರೂಪಾಯಿ ಎಸ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿರೋದು, ಅದ್ರ ಬಗ್ಗೆ ಯಾಕೆ ಬಂದಿಲ್ಲ? A P M C forty seven point one six crores Syndicate ಬ್ಯಾಂಕಲ್ಲಿ ಹಗರಣ ಆಗಿರೋದು, ಅದ್ರ ಬಗ್ಗೆ ಯಾಕೆ ಕಾಳಜಿ ವಹಿಸಿಲ್ಲ? ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮ ಇಪ್ಪತ್ಮೂರು ಕೋಟಿ ರೂಪಾಯಿ ಎಸ್ ಬಿ ಐ ಬ್ಯಾಂಕ್, ಯಾಕೆ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ? ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಐದು ಕೋಟಿ ರೂಪಾಯಿ, ಅದನ್ನ ಅದ್ರ ಬಗ್ಗೆ ತನಿಖೆ ನಡೆದಿಲ್ಲ. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಟರ್ಮಿನಲ್ ನಲ್ವತ್ತೇಳು ಕೋಟಿ ರೂಪಾಯಿ, ಇದ್ರ ಬಗ್ಗೆ ಬಿಜೆಪಿಯವ್ರ ಪ್ರಸ್ತಾವನೆಯೇ ಇಲ್ಲ, ಉಸಿರೇ ಬಿಡ್ತಾ ಇಲ್ಲ. ಇದ್ರು ಒಬ್ಬ ಮಾಜಿ ಎಂ ಎಲ್ ಸಿ ಅವರು ಅರೆಸ್ಟ್ ಆಗಿದ್ದಾರೆ, ಅದ್ರ ಬಗ್ಗೆ ಇವರು ಚಕಾರ ಎತ್ತಾ ಇಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ಹಿಂದಿನ ಸರ್ಕಾರದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಹತ್ತು ಕೋಟಿ ಆಗಿದೆ. ಕೆ ಐ ಡಿ ಬಿ ದುಡ್ಡು ಸೇಲಂ ಬ್ಯಾಂಕಿಗೆ ಹೋಗಿದೆ. ಇವತ್ತೇನು ಇವರೆಲ್ಲ ಬೇರೆ ಬೇರೆ ಕಡೆ ಹೋಗಿದೆ ಅಂತ ಎಲ್ಲ ಬಾಯ್ ಪಡ್ಕೊಂತ ಇದಾರಲ್ಲ, ಇವರ ಅವಧಿನಲ್ಲಿ K I D B bank ಸೇಲಮಿಗೆ ಹೋಗಿದೆ.
ಅವಾಗ ಯಾಕೆ ಇ ಡಿ I T ಅಥವಾ ಬಿಜೆಪಿ ಅವರು ಆಸಕ್ತಿ ತೋರಿಸಿಲ್ಲ? ನೀವು ಒಟ್ಟಾರೆ ಇದು ನೋಡಿದ್ರೆ ಇದು standard operating procedure to topple the government ಅಂತ ನಾವು ಹೇಳ್ಬೋದಾ ಇಲ್ಲ ಹೇಳಿ ನೀವೇ? ನೂರ ಇಪ್ಪತ್ತೊಂದು ಪೊಲಿಟಿಕಲ್ ಲೀಡರ್ಸ್ ಮೇಲೆ ಇವರು ದಾಳಿ ಮಾಡಿದ್ದಾರೆ.
ಎಸ್, ಈಗಾಗಲೇ ಇಡಿ ಅಧಿಕಾರಿಗಳ ಇಕ್ಕಳದಲ್ಲಿ ಮಾಜಿ ಸಚಿವ ನಾಗೇಂದ್ರ ಇರುವಂತದ್ದು. ನಾಗೇಂದ್ರ ಅವರ ಮೇಲೆ ಒತ್ತಡ ತರ್ತಾ ಇದ್ದಾರೆ ಸಿಎಂ ಹೆಸರು ಹೇಳಿ ಅಂತ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರೋಪವನ್ನ ಮಾಡಿರುವಂತದ್ದು. ಜೊತೆಗೆ ಬಿಜೆಪಿ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಬೋವಿ ಇಲಾಖೆಯಲ್ಲಿ, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಪ್ಪತ್ತೇಳು ಕೋಟಿ ಟ್ರಾನ್ಸಾಕ್ಷನ್ ಆಗಿತ್ತು ಎಸ್ ಬ್ಯಾಂಕ್ಗೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇಡಿ ಅಧಿಕಾರಿಗಳು ತನಿಖೆ ನಡೆಸಲಿಲ್ಲ? ಎಪಿಎಂಸಿಯಲ್ಲೂ ಹಗರಣ ಆಗಿತ್ತು. ಅನೇಕ ಹಗರಣಗಳು ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಕೂಡ ಆಗಿದೆ. ಆದ್ರೆ ಅದಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ತನಿಖೆ ನಡೆಸಲಿಲ್ಲ, ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ. ಆದ್ರೆ ಈಗ ಅಧಿಕಾರದಲ್ಲಿರೋದು congress ಸರ್ಕಾರ, congress ಪಕ್ಷ. ಈ ಸಂದರ್ಭದಲ್ಲಿ ಯಾಕೆ ಇಷ್ಟೊಂದು ಆಸಕ್ತಿ ತೋರಿಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು ಅನ್ನುವಂತ ಪ್ರಶ್ನೆಯನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾಡಿದ್ದಾರೆ. ಜೊತೆಗೆ ಒಟ್ಟು ಐದು ಜನ ಸಚಿವರು ಕೂಡ ಪ್ರೆಸ್ ಮೀಟ್ ಅನ್ನ ಕರೆಯೋದ್ರ ಮೂಲಕ ಬಿಜೆಪಿಯ ಹಗರಣಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.